ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮದರ್ ಸೋಲ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಸೆಕ್ಷನ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಪ್ರತಿದಿನ ನಾನು ಏನು ಮಾಡ್ತೀನಿ, ನಮ್ಮ ಸ್ಪರ್ಧಾ ವಿಜೇತದಲ್ಲಿ ನೀಡುವಂತಹ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗೆ ಯೂಸ್ ಆಗುವಂತಹ ಕರೆಂಟ್ ಅಫೇರ್ಸನ್ನು ನಾವು ಪ್ರತಿದಿನ ಎರಡು ವಿಷಯಗಳನ್ನು ಸೊ ಇಲ್ಲಿ ಚರ್ಚೆ ಮಾಡ್ತೀನಿ. ಅದು ನಾನು ಇವತ್ತಿನ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ, ಸೊ ಈ ಮಂತಿನಿಂದ ಸ್ಟಾರ್ಟ್ ಮಾಡಿದ್ರೆ ನಾನು ಜೂನಲ್ಲಿ ನಡೆದಂತಹ ಸೊ ಪ್ರತಿಯೊಂದು ಕರೆಂಟ್ ಅಫೇರ್ಸ್ನಿಂದಲೇ ಸ್ಟಾರ್ಟ್ ಮಾಡ್ತೀನಿ. ಸೊ ನೆಕ್ಸ್ಟ್ ಕೂಡ ನಾನು ಜನವರಿ, ಫೆಬ್ರವರಿ, ಮಾರ್ಚ್ ಸೊ ಇದೆಲ್ಲನೂ ಕೂಡ ನಾನು ಕವರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಜೂನಲ್ಲಿ ಇವಾಗಿಂದ ಸ್ಟಾರ್ಟ್ ಮಾಡ್ತಾನೆ, ಸೊ ಕರೆಂಟ್ ಅಫೇರ್ಸ್ ಇಲ್ಲಿಂದ ಸ್ವಲ್ಪ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಇದು ನಿಮ್ಮ ಈ ಪ್ರತಿಯೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಭಾಳ ಮುಖ್ಯ ಆಗ್ತೈತಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲೇದಾಗಿ ನಾನು ಇವತ್ತು ಅಂದರೆ ಜೂನ್ 2024ರಲ್ಲಿನ ಏನು ಕರೆಂಟ್ ಅಫೇರ್ಸ್ ಆದವು, ಸೊ ಅವುಗಳು ಯಾವ್ಯಾವ ರೀತಿಯಾಗಿ ಐತಿ ಅನ್ನೋದನ್ನ ನಾನು ಏನು ಮಾಡ್ತೀನಿ ಅಂತ ಇವತ್ತು ಹೇಳ್ತೇನೆ. ಸೊ ಮೊದಲೇ ಯಾವುದು ಅಂತಂದರೆ, ವಿಶ್ವದ ಮೊದಲ 3D printed rocket Agnibaan ಯಶಸ್ವಿಯಾಗಿ ಉಡಾವಣೆ ಆಯಿತು. ಸೊ ನಮ್ಮ ದೇಶದಲ್ಲಿ ಏನು ಮಾಡ್ತಾರೆ ಅಂದರೆ, ಮೊದಲಿಗೆ ಏನು ಮಾಡಿದ್ರೆ 3D printed rocket ಅದು. ಸೊ ಅದು ನಮ್ಮ ಭಾರತ ದೇಶದಲ್ಲಿ ಏನು ಮಾಡಿತು, ಉಡಾವಣೆ ಮಾಡಲಾಯಿತು. ಸೊ ಅದ್ರ ಹೆಸರು ಬಂದುಬಿಟ್ಟು ಅಗ್ನಿಬ್ಯಾನ್ ಅಂತ. ಇದು ಮೇನಾಗಿ ನೆನ್ಪಿಟ್ಕೋಬೇಕು. ಸೊ ವಿಶ್ವದ ಮೊದಲ 3D printed ರಾಕೆಟ್ನ ಏನು ಮಾಡಿತ್ತು, ಅದರ ಹೆಸರೇನಪ್ಪ ಅಂತ ಕೇಳಿದ್ರೆ ಅಗ್ನಿಬ್ಯಾನ್ ಅಂತ ನೆನ್ಪಿಟ್ಕೋಬೇಕು. ಇನ್ನು ನಮ್ಮ ಅಗ್ನಿಬ್ಯಾನ್ ಅಂತ ಉಡಾವಣೆ ಆಯಿತು ಅಂತ ನಮಗೆ ಗೊತ್ತಾಯಿತು. ಸಹ ಹಾಗಿದ್ದರೆ ಆ ಅಗ್ನಿಬ್ಯಾನ್ ಎಲ್ಲಿ ಉಡಾವಣೆ ಆಯಿತು, ಯಾವ ಡೇಟ್ನಲ್ಲಿ ಆಯಿತು, ಸೊ ಯಾವ ಸಂಸ್ಥೆ ಅದನ್ನ ಉಡಾವಣೆ ಮಾಡ್ತು, ಸೊ ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಮೊದಲೇದಾಗಿ 2024 ಮೇ 30ರಂದು ಇದೇನು ಮಾಡ್ತು, ನಮ್ಮ single piece 3D printed semi cryogenic engine ಬಳಸಿ ಏನು ಮಾಡಿಬಿಟ್ರು ಅಂದರೆ ಅಗ್ನಿಬ್ಯಾನ್ ಎಂಬನ್ನ ರಾಕೆಟನ್ನು ಉಡಾವಣೆ ಮಾಡಿದರು. ಇದು ಮೊದಲೇ ಪ್ರಯತ್ನ ಅಂತಲೇ ಹೇಳ್ಬೋದು. ವಿಶ್ವದಲ್ಲಿ ಮೊದಲ ಪ್ರಯತ್ನ ನಮ್ಮ ಅಗ್ನಿಬ್ಯಾನ್ 3D printed ರಾಕೆಟ್ನ ಉಡಾವಣೆ ಮಾಡಿದ್ದ ಅಂತ ಹೇಳಲಾಗುತ್ತೆ. ಸೊ ಇದು ಎಲ್ಲಿ ಉಡಾವಣೆ ಮಾಡಲಾಯಿತು ಅಂತಂದರೆ ಶ್ರೀ ಹರಿಕೋಟದಲ್ಲಿ ಏನು ಮಾಡಿದರು, ಉಡಾವಣೆಯನ್ನು ಮಾಡಿದರು. ಸೊ ಮೇ 30 ಚೆನ್ನೈ ಮೂಲದ IIT Madras ಪೋಷಿತ ಅಗ್ನಿಕುಲ ಕಾಸ್ಮೋಸ್ ಎಂಬ ಖಾಸಗಿ ಕ್ಷೇತ್ರದ ಬಾಹ್ಯಾಕಾಶ ಸ್ಟಾರ್ಟಪ್ ಕಂಪನಿ ಏನು ಮಾಡ್ತು, ಆಂಧ್ರ ಪ್ರದೇಶದ ಶ್ರೀ ಹರಿಕೋಟಾದಲ್ಲಿ ಧನುಷ್ ಎಂಬ ಖಾಸಗಿ ಉಪಗ್ರಹ ಉಡಾವಣೆ ತಾಣದಲ್ಲಿ ಏನು ಮಾಡಿದ್ರು, ಅಗ್ನಿ ಬ್ಯಾನ್ ರಾಕೆಟನ್ನು ಏನು ಮಾಡಿದ್ರು, ಉಡಾವಣೆ ಮಾಡಿದರು. ಸೊ ಇದು ಆಲ್ರೆಡಿ 4 ಬಾರಿ ಏನಾಗಿತ್ತು ಅಂತಂದರೆ ಈ ಉಡಾವಣೆಯನ್ನು ಮಾಡಿದ್ರು ಕೂಡ ಸೊ 5ನೇ ಬಾರಿಗೆ ಇದು ಯಶಸ್ವಿಯನ್ನು ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಇದರಲ್ಲಿ ಇಂಪಾರ್ಟೆಂಟ್ ಅಂತಂದರೆ ಈ ರಾಕೆಟ್ ಏನು ಮಾಡುತ್ತೆ, ಭೂಮಿಯ ಕಕ್ಷೆ ಸೇರುವುದಕ್ಕೆ ಬೇಕಾಗೋದಕ್ಕಿಂತ ಕಡಿಮೆ ವೇಗದಲ್ಲಿ ಸೊ ಇದೇನು ಮಾಡುತ್ತೆ, ನಿರ್ದಿಷ್ಟ ಎತ್ತರವರೆಗೆ ಹಾರಿ ಮರಳಿ ಭೂಮಿಯನ್ನು ಸೇರುತ್ತೆ. ಸೊ ಇದಕ್ಕಾಗಿ ಇದನ್ನೇನಂತ ಕರೀತಾರೆ, ಇಂತಹ ಹಾರಾಟಕ್ಕಾಗಿ ನಾವು ಸಬ್ ಆರ್ಬಿಟರಿ ಪ್ಲೇಟ್ ಅಂತ ಕೂಡ ಕರಿತೀವಿ. ಇನ್ನು ಇದನ್ನ ಲಾಂಚ್ ಮಾಡಿದ್ವಿ. ಸೊ ಎಲ್ಲಿ ಲಾಂಚ್ ಮಾಡಿದ್ವಿ ಅಂತಂದರೆ ಸೊ ಅನ್ನೋದನ್ನ ನಾವು ನೋಡೋದಾದರೆ, ಅಗ್ನಿಕುಲ ಕಾಸ್ಮೋಸ್ ಸಂಸ್ಥೆಯು ಶ್ರೀ ಹರಿಕೋಟಾದ ದೇಶದ ಮೊದಲ ಖಾಸಗಿ ಮೊಬೈಲ್ ಲಾಂಚ್ ಪ್ಯಾಡನ್ನು ತನುಷ್ ಅನ್ನು ಅಭಿವೃದ್ಧಿಪಡಿಸಿದೆ. ಸೊ ಈ ಲಾಂಚ್ ಪ್ಯಾಡ್ನಲ್ಲಿ ಅಗ್ನಿಬ್ಯಾನ್ ರಾಕೆಟನ್ನು ಉಡಾವಣೆ ಮಾಡೋದಕ್ಕೆ ಏನೇನು ವಿನ್ಯಾಸಗಳು ಮಾಡಬೇಕಾಗಿತ್ತಲ್ಲ, ಸೊ ಆ ವಿನ್ಯಾಸಗಳನ್ನು ಮಾಡಿ ಸೊ ಅಲ್ಲಿ ಉಡಾವಣೆಯನ್ನು ಮಾಡಲಾಯಿತು. ಇನ್ನು ಅಗ್ನಿ ಬ್ಯಾನನ್ನು 30 ಕೆಜಿಯಿಂದ 300 ಕೆಜಿ ಪೆಲೂಡ್ಗೆ ಸರಿ ಹೊಂದುವ ಹಾಗೆ ಏನು ಮಾಡ್ತಾ ವಿನ್ಯಾಸವನ್ನು ಕೂಡ ಮಾಡಲಾಗಿದೆ. ಸೊ ಯಾಕೆ ಇದು ನಾಲ್ಕನೇ ಬಾರಿ ವಿಫಲವಾಯಿತು ಅನ್ನೋದನ್ನ ನಾವು ನೋಡೋದಾದರೆ, ಸೊ 2024 ಮೇ 28ರಂದು ಈ ನಾಲ್ಕನೇ ಬಾರಿ ಇದನ್ನ ಉಡಾವಣೆ ಮಾಡೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅಲ್ಲಿ ವಿಫಲವಾಯಿತು. ಯಾಕಂತಂದ್ರೆ ಒಂದು ತಾಂತ್ರಿಕ ಸಮಸ್ಯೆಗಳೊಂದಿಗೆ, ಅಂದರೆ ರಾಕೆಟ್ ಉಡಾವಣೆಯು ಲಿಫ್ಟ್ ಅಪ್ ಕೆಲವು ಸೆಕೆಂಡ್ಗಳ ಮೊದಲೇ ಸ್ಥಗಿತಗೊಂಡಿತು. ಸೊ ಈ ತಾಂತ್ರಿಕ ಕಾರಣದಿಂದಾಗಿ ಏನಾಯಿತು ಅಂತಂದರೆ, ಸೊ ನಾಲ್ಕನೇ ಬಾರಿ ಪ್ರಯತ್ನ ಕೂಡ ಏನಾಯಿತು, ಸಫಲವಾಯಿತು ಅಂತಲೇ ಹೇಳ್ಬೋದು. ಇನ್ನು ಐದನೇ ಬಾರಿ ಪ್ರಯತ್ನವನ್ನು ಮಾಡಿದಾಗ ಅದು ಮೇ 30ರಂದು, ಸೊ ಇದು ಯಶಸ್ವಿಯಾಗಿ ರಾಕೆಟನ್ನು ಉಡಾವಣೆ ಮಾಡಿದರು ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅಗ್ನಿ ಬ್ಯಾನ್ ಅನ್ನೋ ಒಂದು ರಾಕೆಟ್ನ ನಾವು 3D ಪ್ರಿಂಟೆಡನ್ನು ನಾವೇನು ಮಾಡಿದ್ವಿ, ವಿಶ್ವದ ಮೊದಲ ಬಾರಿಗೆ ಇದನ್ನ ಉಡಾವಣೆ ಮಾಡಿದ್ವಿ. ಸೊ ಹಾಗಾದರೆ ಇದರ ವಿಶೇಷತೆ ಏನು? ಸೊ ಬೇರೆದನ್ನು ಕಂಪೇರ್ ಮಾಡಿದ್ರೆ ಏನಾದರೂ ವಿಶೇಷತೆ ಇದ್ದಾಗ ಮಾತ್ರ ನಾವು ಏನು ಮಾಡ್ಬೋದು, ಅದನ್ನ ಅಭಿವೃದ್ಧಿ ಮಾಡ್ಬೋದು. ಅಂತಹ ವಿಶೇಷತೆಗಳು ಇದರಲ್ಲಿ ಏನಪ್ಪ ನಾವು ಕಾಣ್ತೀವಿ ಅಂತಂದ್ರೆ, ಮೇನಾಗಿ ಇದು ಒಂದು ಸುಧಾರಿತ ರಾಕೆಟ್ ಆಗಿದೆ ಹ್ಯಾಸ್ ಕಂಪೇರ್ ಟು ಅದರ್ ಅಂತಲೇ ಹೇಳ್ಬೋದು. ಇದು ಈ ರಾಕೆಟ್ನಲ್ಲಿ ಎರಡು ಹಂತಗಳನ್ನು ಒಳಗೊಂಡಿದೆ. ಇದು 300 ಕಿಲೋಮೀಟ್ರ್ವರೆಗಿನ ತೂಕವನ್ನು 700 ಕಿಲೋಮೀಟ್ರ್ ಎತ್ತರವರೆಗಿನ ಕಕ್ಷೆಯವರೆಗೂ ಹೊತ್ತೊಯ್ಯುವಂತಹ ಸಾಮರ್ಥ್ಯವನ್ನು ಈ ಅಗ್ನಿ ಬ್ಯಾನ್ ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಸೊ ಈ ಥರ ನಾವು ಏನು ಯೂಸ್ ಮಾಡ್ಕೊಂಡಿದ್ದೇವಲ್ಲ, ಅದು ಅಗ್ನಿಕುಲ ಕಂಪನಿಯ ಸೆಮಿ ಕ್ರಯೋಜೆನಿಕ್ ಇಂಜಿನ್ ದ್ರವ ಮತ್ತು ಅನಿಲ ಇಂಧನಗಳನ್ನು ಬಳಸಿಕೊಳ್ಳುತ್ತದೆ. ಸೊ ಈ ರೀತಿಯ ತಂತ್ರಜ್ಞಾನ ಇಸ್ರೋದಲ್ಲಿ ಕೂಡ ನಾವು ಇದುವರೆಗೂ ಹೊಂದಿಲ್ಲ. ಸೊ ಇದನ್ನು ಅಭಿವೃದ್ಧಿ ಪಡಿಸ್ಕೋಬೇಕಂತಲೂ ಕೂಡ ನಮ್ಮ ಇಸ್ರೋದವರು ಪ್ರಯತ್ನ ಪಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ರಾಕೆಟ್ ಉಡಾವಣೆ ಮಾಡಿದ ಭಾರತದ ಎರಡನೇ ಖಾಸಗಿ ಸಂಸ್ಥೆ ಅಂತಂದರೆ ಅದು ಅಗ್ನಿಕುಲ ಕಾಸ್ಮೋಸ್ ಅಂತ. ಸೊ ಅಗ್ನಿಕುಲ ಕಾಸ್ಮೋಸ್ ಅನ್ನೋದು ನಮ್ಮ ಭಾರತದ ಎರಡನೇ ಖಾಸಗಿ ಸಂಸ್ಥೆ. ಹಾಗಾದರೆ ಮೊದಲನೇ ಖಾಸಗಿ ಸಂಸ್ಥೆ ಯಾವುದು ಅಂತ ಎಲ್ರಿಗೂ ಪ್ರಶ್ನೆ ಬರ್ಬೋದು. ಹಾಗಾದರೆ ಅದನ್ನ ತಿಳ್ಕೊಳ್ಳೋಣ. ಅದು ಎಲ್ಲೈತಂದರೆ ಹೈದರಾಬಾದ್ನಲ್ಲಿ ಇದೆ. ಸೊ ಅದು ಯಾವುದಂತಂದರೆ ಸ್ಕೈರೂಟ್ ಏರೋಸ್ಪೇಸ್ ಕಂಪನಿ ಅಂತ. ಇದು ಏನು ಮಾಡ್ತು, ಉಪಕಕ್ಷೆಗೆ ವಿಕ್ರಮ್ ಎಸ್ ಎಂಬ ರಾಕೆಟನ್ನು 2022ರ ನವೆಂಬರ್ನಲ್ಲಿ ಉಡಾವಣೆ ಮಾಡಿತು. ಸೊ ಈ ಮೂಲಕ ಇದು ರಾಕೆಟ್ ಉಡಾವಣೆ ಮಾಡಿದ ಭಾರತದ ಮೊದಲ ಖಾಸಗಿ ಸಂಸ್ಥೆ ಅಂತಲೇ ಹೇಳ್ಬೋದು. ಇನ್ನು ಅಗ್ನಿಕುಲ ಸಂಸ್ಥೆಯು ಅಗ್ನಿಬ್ಯಾನ್ ಉಡಾವಣೆ ಮಾಡುವ ಮೂಲಕ ಭಾರತದಲ್ಲಿ ರಾಕೆಟ್ ಉಡಾವಣೆ ಮಾಡಿದ ಭಾರತದ ಎರಡನೇ ಖಾಸಗಿ ಸಂಸ್ಥೆಯಾಗಿದ್ದು, ಆದರೆ 3D ತಂತ್ರಜ್ಞಾನ ಬಳಸಿ ಅಭಿವೃದ್ಧಿಪಡಿಸಿದ ರಾಕೆಟನ್ನು ಉಡಾಯಿಸಿದ ಜಗತ್ತಿನ ಮೊದಲ ಖಾಸಗಿ ಸಂಸ್ಥೆ ನಮ್ಮ ಅಗ್ನಿಕುಲ ಕಾಸ್ಮೋಸ್ಗೆ ಸಲ್ದೈತಿ. ಇನ್ನು ಉಡಾವಣೆಗೆ ಯಾರ್ಯಾರು ಹೆಲ್ಪ್ ಮಾಡಿದರು ಅಥವಾ ಯಾರ್ಯಾರು ಸಹಕಾರ ಮಾಡಿದರು ಅಂತಂದರೆ, ಮೇನಾಗಿ ನಮ್ಮ ಇಸ್ರೋ ಸಂಸ್ಥೆ ಒಂದು ಸಪೋರ್ಟ್ ಮಾಡಿತು. ಆಮೇಲೆ EN space ಕೂಡ ಏನು ಮಾಡುತ್ತೆ, ಈ ಬೆಂಬಲವನ್ನು ನೀಡ್ತು ಅಂತಲೇ ಹೇಳ್ಬೋದು. ಇನ್ನು ಅಗ್ನಿಕುಲ ಕಾಸ್ಮೋಸ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಅಗ್ನಿಕುಲ ಕಾಸ್ಮೋಸ್ ಎಂಬುದು ಚೆನ್ನೈ ಮೂಲದ ಖಾಸಗಿ ಬಾಹ್ಯಾಕಾಶ ಅಂತಲೇ ಹೇಳ್ಬೋದು, ಸ್ಟಾರ್ಟಪ್ ಕಂಪ್ನಿ ಇದೊಂದು. ಸೊ ಇದು 2017ರಲ್ಲಿ ಶ್ರೀನಾಥ್ ರವಿಚಂದ್ರನ್ ಆಗಿರ್ಬೋದು, ಮೊಯಿನ್ ಮತ್ತು ಸತ್ಯ ಚಕ್ರವರ್ತಿ ಅವರಿಂದ ಏನಂತೆ ಈ ಅಗ್ನಿಕುಲ ಕಾಸ್ಮೋಸ್ ಅನ್ನೋದು ಸ್ಥಾಪನೆಯಾಯಿತು. ಸೊ ಈ ಸಂಸ್ಥೆ 2020 ಡಿಸೆಂಬರ್ನಲ್ಲಿ ಇಸ್ರೋದ ಇನ್ ಸ್ಪೇಸ್ ಯೋಜನೆಗೆ ಏನು ಮಾಡಿತು, ಸಹಿ ಹಾಕಿ ಮೊಟ್ಟ ಮೊದಲ ಖಾಸಗಿ ಬಾಹ್ಯಾಕಾಶ ಸಂಸ್ಥೆ ಎನಿಸಿತು. ಇನ್ನು ಅಗ್ನಿಕುಲ ಕಾಸ್ಮೋಸ್ ಕಂಪನಿಯು ತನ್ನ ಉಡಾವಣೆ ವಾಹನ ಅಗ್ನಿಬ್ಯಾನನ್ನು ಬಳಸುತ್ತದೆ. ಜೊತೆಗೆ ಖಾಸಗಿಯಾಗಿ ಉಪಗ್ರಹ ಅಥವಾ ರಾಕೆಟ್ಗಳನ್ನು ತಯಾರಿಸುತ್ತದೆ. ಈ ಕಂಪನಿಯ ಭಾರತದ ಮೊಟ್ಟ ಮೊದಲ ಸೆಮಿ ಕ್ರಯೋಜೆನಿಕ್ ಇಂಜಿನ್ ಚಾಲಿತ ರಾಕೆಟ್ಗಳನ್ನು ತಯಾರಿಸಲಿದೆ. ಪ್ಲೇಟ್ ಟರ್ಮಿನೇಷನ್ ಸಿಸ್ಟಮ್ ರಾಕೆಟ್ ವ್ಯವಸ್ಥೆಯನ್ನು ತನ್ನದೇ ಉಡಾವಣೆ ವಾಹನಗಳಲ್ಲಿ ಬಳಸಲಾಗುತ್ತದೆ. ಮೊದಲ ಬಾರಿಗೆ ಈ ವ್ಯವಸ್ಥೆಯನ್ನು ಖಾಸಗಿ ವಲಯದ ಬಾಹ್ಯಾಕಾಶ ಕಂಪನಿ ಇಸ್ರೋ ನೀಡಿದೆ ಅಂತಲೇ ಹೇಳ್ಬೋದು. ಇನ್ನು ಅಗ್ನಿಕುಲನ ಮೊದಲ ಉಪಕಕ್ಷೆಯ ರಾಕೆಟ್ ಉಡಾವಣೆಯಲ್ಲಿ ಇದನ್ನು ಬಳಸಲಾಗುತ್ತದೆ. ಶ್ರೀಹರಿಕೋಟಾದ ಸತೀಶ್ ಧವನ್ ಉಪಗ್ರಹ ಉಡಾವಣಾ ಕೇಂದ್ರದಿಂದ ಈ ರಾಕೆಟ್ ಉಡಾವಣೆಗೊಳ್ಳುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಭಾರತದ ಮೊದಲ ಖಾಸಗಿ ಬಾಹ್ಯಾಕಾಶ ಸಂಸ್ಥೆ ಯಾವುದಪ್ಪ ಅಂತಂದರೆ ನಮ್ಗೆ ಗೊತ್ತಿರೋದು ಸ್ಕೈ ರೂಟ್ ಅಂತ. ಇದನ್ನು 2018 ಜೂನ್ 12ರಂದು ಏನು ಮಾಡಿದೆ ಅಂದರೆ ನಾಗ್ ಭಾರತ್ ಮತ್ತು ಪವನ್ ಕುಮಾರ್ ಚಂದನ್ ಅವರು ಸ್ಥಾಪಿಸಿದರು. ಜಗತ್ತಿನ ಮೊದಲ ಖಾಸಗಿ ಬಾಹ್ಯಾಕಾಶ ಸಂಸ್ಥೆ ನಮ್ಮ ಎಲನ್ ಮಸ್ಕ್ ಅವರಿಂದ ಸ್ಪೇಸ್ ಎಕ್ಸ್ ಅನ್ನೋದು ನಮ್ಮ ಬಾಹ್ಯಾಕಾಶ ಸಂಸ್ಥೆಯ ಮೊದಲ ಸಂಸ್ಥೆ ಇಡೀ ಜಗತ್ತಿನಾಗ ನಾವು ಹೇಳಿದ್ರೆ ಯಾವುದಂದ್ರೆ ಸ್ಪೇಸ್ ಎಕ್ಸ್ ಅಂತ. ಸೊ ಇದು ನಾವು ನೋಡಿದಂತಹ ಮೊದಲ ಜೂನಲ್ಲಿ ಬಂದಂಥ ಒಂದು ಕರೆಂಟ್ ಅಫೇರೆನ್ಸ್ ಅಂತ ಹೇಳ್ಬೋದು. ಇನ್ನು ಮೇನಾಗಿ ನಾವು ನೆಕ್ಸ್ಟ್ ತಿಳ್ಕೊಬೇಕಾಗಿದ್ದು ಯಾವುದು ಅಂತಂದ್ರೆ ವಿಶ್ವ ತಂಬಾಕು ರಹಿತ ದಿನ 2024 ಮೇ 31. ಸೊ ಇದು ಇವತ್ತಿನ ಏನಾಗಿತ್ತು ಅಂತಂದರೆ ಒಂದು ಕರೆಂಟ್ ಅಫೇರೆನ್ಸ್ ಆಗಿತ್ತು. ಸೊ ನೆಕ್ಸ್ಟ್ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವೇನು ಮಾಡ್ತೀವಿ, ನೆಕ್ಸ್ಟ್ ಕರೆಂಟ್ ಅಫೇರೆನ್ಸ್ನ ಮತ್ತೆ ಹೇಳ್ತೇವೆ. ಆ್ಯಂಡ್ ಈ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ thank you so much. And please ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. And thank you, thank you so much.